ಎಲ್ರಿಗೂ ನಮಸ್ಕಾರ. ಈ ಕಾರ್ತೀಕ ಮಾಸ ಮಹಾವಿಷ್ಣುಗೂ ಶಿವನ್ಗೂ ತುಂಬಾನೇ ಪ್ರಿಯವಾಗಿರೋ ಮಾಸ. ಈ ಮಾಸದಲ್ಲಿ ಅಕ್ಕಿ ಹಿಟ್ಟಿನ ದೀಪ ಹಚ್ಚಿದ್ರೆ ತುಂಬಾನೇ ಶುಭ ಅಂತ ಹೇಳ್ತಾರೆ. ಅಕ್ಕಿ ಹಿಟ್ಟಿನ ದೀಪ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಇನ್ನೂರೈವತ್ತು ಗ್ರಾಮ್ ಅಷ್ಟು ಅಕ್ಕಿ ಹಿಟ್ಟಿಗೆ ಒನ್ ಟೀ ಸ್ಪೂನ್ ಅಷ್ಟು ಬೆಲ್ಲ, ಎರಡು ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡು ಹಾಲು ಹಾಕೊಂಡು ನೋಡಿ ಈ ಅದಕ್ಕೆ ನಾನು ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಇನ್ನೂರೈವತ್ತು ಗ್ರಾಮ್ ಹಿಟ್ಟಿಗೆ ಐದರಿಂದ ಏಳು ದೀಪ ಬರುತ್ತೆ. ನಾನು ಮೀಡಿಯಂ ಸೈಜಲ್ಲಿ ಮಾಡ್ಕೊಂಡಿರೋದ್ರಿಂದ ಐದು ದೀಪಗಳು ಬರ್ತಾ ಇದೆ. ನೋಡಿ ಈ ರೀತಿ ಚೆನ್ನಾಗಿ ಉಂಡೆಗಳನ್ನ ಮಾಡಿಕೊಂಡು ಒಂದು ಕ್ಯಾಪ್ನ ತಗೊಂಡು ಕ್ಯಾಪಿಂದ ಹೋಲ್ಗಳನ್ನ ಮಾಡ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ತುಂಬಾ ಸುಂದರವಾಗಿ ಕಾಣುತ್ತೆ ಈ ದೀಪಗಳು. ಈ ಮಾಸದಲ್ಲಿ ಈ ದೀಪಗಳನ್ನ ಹಚ್ಚೋದ್ರಿಂದನೇ ತುಂಬಾನೇ ಶುಭ ಫಲ ಸಿಗುತ್ತೆ.
ಹಾಗೆ ಗಂಧ ಕುಂಕುಮನ ರೋಸ್ ವಾಟರ್ ಕಲ್ಸ್ಕೊಂಡಿದ್ದೀನಿ, ನೀರಿನಲ್ಲಿ ಕೂಡ ಕಲ್ಸ್ಕೋಬಹುದು.
ತಟ್ಟೆ ಮೇಲೆ ಓಂಕಾರನ ಬರ್ಕೊಂಡು ಈಶ್ವರ ನಾಮಗಳನ್ನ ಬರಿತಾ ಇದ್ದೀನಿ. ನೋಡಿ ಈ ರೀತಿ ವಿಷ್ಣು ನಾಮ, ಈಶ್ವರ ನಾಮನ ಬರ್ಕೊಂಡು ಸೋಮವಾರ ಶಿವನ್ಗೆ, ಶನಿವಾರ ಮಹಾವಿಷ್ಣುಗೆ ಈ ದೀಪ ಹಚ್ಚಿದ್ರೆ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತೆ.
ಸೋಮವಾರ
ಸಾಧ್ಯ ಆದಷ್ಟು
ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಸಂಜೆ ಗೋಧೂಳಿ ಸಮಯದಲ್ಲಿ, ಪ್ರದೋಷ ಸಮಯದಲ್ಲಿ ಈ ದೀಪನ ಬೆಳಗಿಸಿದ್ರೆ ತುಂಬ ಒಳ್ಳೆಯದು. ಒಂದು ವೇಳೆ ದೀಪ ಮಾಡ್ಕೊಳ್ಳುವಾಗ ದೀಪದಲ್ಲಿ ಏನಾದರೂ ಬಿರುಕು ಬಂತು ಅಂದರೆ ಭಯ ಪಡುವಂಥ ಅಗತ್ಯ ಇಲ್ಲ. ಹಾಗೆ ಈ ದೀಪಗಳನ್ನ ಜೋಡಿ ಬತ್ತಿಗಳಿಂದಾನೇ ಬೆಳಗಿಸ್ಬೇಕು. ಹಾಗೆ ದೀಪ ಬೆಳಗಿಸಾದ್ಮೇಲೆ ನೆಕ್ಸ್ಟ್ ಡೇ ಈ ದೀಪನ ನೀರಲ್ಲಿ ಹಾಕಿ ಕಲಸಿ ಗಿಡಗಳಿಗೆ ಹಾಕ್ಬೋದು, ಮರದ ಕೆಳಗಡೆ ಹಾಕ್ಬೋದು, ಗೋಮಾತೆಗೂ ಕೂಡ ತಿನ್ನಿಸ್ಬೋದು. ಹಾಗೆ ನಾಳೆ ಪರಮ ಪವಿತ್ರವಾಗಿರುವಂಥ ದಿನ, ಕಾರ್ತೀಕ ಮಾಸದಲ್ಲಿ ಬಂದಿರುವಂಥ ಪ್ರಬೋಧಿನಿ ಏಕಾದಶಿ. ವರ್ಷದಲ್ಲಿ ಬರುವಂಥ ಇಪ್ಪತ್ನಾಲ್ಕು ಏಕಾದಶಿ ಅದರದ್ದೇ ಮಹತ್ವನ ಹೊಂದಿದೆ. ಆದರೆ ಈ ಏಕಾದಶಿ ತುಂಬಾ ಮಹತ್ವ ಹೊಂದಿದೆ. ನಾವು ಮಾಡಿರುವಂಥ ಎಲ್ಲ ಪಾಪಗಳನ್ನು ಕೂಡ ಕಳೆಯುತ್ತೆ. ಸಾಧ್ಯ ಆದಷ್ಟು ಮಟ್ಟಿಗೆ ಉಪವಾಸ ಮಾಡೋ ಅಂಥವ್ರು ಅಥವಾ ಮಾಡೋಕ್ಕಾಗಲ್ಲ ಅನ್ನೋವಂಥವ್ರು ಕೂಡ ಒಂದು ದಿನ ಉಪವಾಸ ಮಾಡೋಕ್ಕೆ ಪ್ರಯತ್ನ ಪಡಿ. ಆಗಲಿಲ್ಲ ಅಂದರೆ ಹಾಲು ಹಣ್ಣನ್ನಾದರೂ ತಗೊಂಡು ನಾಳೆ ಭಗವಂತನ ನಾಮಸ್ಮರಣೆ ಮಾಡ್ತಾ ಉಪವಾಸ ಮಾಡಿ. ನಿಮ್ಮೆಲ್ಲ ಇಷ್ಟಾರ್ಥಗಳು, ಕಷ್ಟ ಕಾರ್ಪಣ್ಯಗಳೆಲ್ಲ ಕಳೆಯುತ್ತೆ. ಹಾಗೆ ಏಕಾದಶಿ ಒಂದನೇ ತಾರೀಕ ಎರಡನೇ ತಾರೀಕ ಅನ್ನೋದ್ರ ಬಗ್ಗೆ ಸುಮಾರು ಜನಕ್ಕೆ ಸಂದೇಹ ಇದೆ. ಏಕಾದಶಿ ನಾಳೆನೇ ಬಂದಿರೋದು, ಪ್ರಬೋಧಿನಿ ಏಕಾದಶಿ. ಏಕಾದಶಿ ಆಚರಣೆ ನಾಳೆನೇ ಮಾಡಬೇಕು. ಭಾನುವಾರ ದ್ವಾದಶಿ ಆಚರಣೆ. ಎಂಟು ಗಂಟೆ ನಂತರನೇ ನೀವು ದೇವ್ರಿಗೆ ಪೂಜೆ ಮಾಡಿ ಆಹಾರನ ಸೇವಿಸಬೇಕು. ನಾಳೆ ಹಾಗೆ ತುಳಸಿ ಹಬ್ಬದ ದಿನ ಎರಡನೇ ತಾರೀಕು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಹಾಗೆ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಗೆ ತುಂಬಾ ಮಹತ್ವ ಇದೆ. ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯ ಇರುತ್ತೆ. ತುಳಸಿ ದೇವಿಗೂ ಕೂಡ ತುಂಬಾ ಪ್ರಿಯವಾಗಿರುವಂಥ ದೀಪಾರಾಧನೆ ಇದು. ಇದನ್ನು ಸಾಧ್ಯ ಆದಷ್ಟು ಪ್ರಯತ್ನ ಪಡಿ ಈ ದೀಪನ ಬೆಳಗಿಸೋದಕ್ಕೆ. ನಿಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ನೆರವೇರಲಿ. ಆ ಮಹಾವಿಷ್ಣು ಕೃಪೆ ಹಾಗೆ ಆ ಮಹಾಶಿವನ ಕೃಪೆ ನಮ್ಮೆಲ್ಲರ ಮೇಲೂ ಆಗಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.